ಓಕೆ, ಇದು ಗುರುವಾರ ಸಂಜೆ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತಿರೋದು. ಸೊ ಬಾಬಾ ದೇವಸ್ಥಾನದಲ್ಲಿ ಆ್ಯಕ್ಚುಲಿ ಫಸ್ಟ್ ಎಂಟ್ರೆನ್ಸಲ್ಲೇ <laughs> ಏನಾಯ್ತಂತಂದರೆ ಚಪ್ಪಲ್ ಬಿಡ್ತಾ ಇದ್ದೆ. ಸೊ ಅವಾಗ ಬೇರೆಯವ್ರ ಚಪ್ಪಲಿಗೆ ಇವಾಗೆಲ್ಲ ಡಿಸೈನ್ ಚಪ್ಪಲ್ಗಳು ಬರುತ್ತಲ್ಲ, ಸೊ ಆ ಥರ ಆಗಿತ್ತು, ಬೀಡ್ಸ್ ಎಲ್ಲ ಇತ್ತು. ಸೊ ಅದು ಸ್ವಲ್ಪ
ಇಲ್ಲ ಅಲ್ಲ, ಕಿಮ್ಮಿ ಕಿಮ್ಮಿ.
ಓಕೆ, ಸ್ವಲ್ಪ ಶಾರ್ಪ್ ಇತ್ತದು. ನಾನೇನು ಮಾಡಿದೆ ಅಂದರೆ, ನಾನು ಸ್ಲಿಪ್ಪರ್ ತೆಗಿಯುವಾಗ ನೋಡ್ದೇ ಅವ್ರ ಚಪ್ಪಲಿ ಮೇಲೆ ಕಾಲಿಟ್ಬಿಟ್ಟೆ. ಸೊ ಅದು ಫುಲ್ ಶಾರ್ಪಲ್ಲಿ ನನ್ನ ಕಾಲೊಳಗೆ ಹೋಗಿದೆ ನೋಡಿ, ಇಲ್ಲಿ ಗೊತ್ತಾಗ್ಬೋದು. <laughs> ಫುಲ್ ಶಾರ್ಪಲ್ಲಿ ಕಾಲೊಳಗೆ ಹೋಗ್ಬಿಟ್ಟು ಯಪ್ಪ, ಅದು ಫಸ್ಟ್ ಎಂಟ್ರೆನ್ಸಲ್ಲಿ ಹಂಗಾಗ್ಬಿಡ್ತಾ. ಆಮೇಲೆ ಅಲ್ಲಿ ಆ ಎಲ್ಲ ಮಾಡೋಷ್ಟ್ರೊಳಗೇ ಫುಲ್ ನಾನು ಅಂದರೆ ಬ್ಯಾಟ್ರಿ ಡೌನ್ ಆಗೇ ಬಿಡ್ತೆ. ಆ್ಯಕ್ಚುಲಿ ಫುಲ್ ಈ ಮೊಣಕಾಲಿಂದ ಕೆಳಗಡೆ ಫುಲ್ ನೋವು ಆಗ್ತಾ ಇದೆ. ಅಂದರೆ ಒಂದೇ ನರ ಅಲ್ವಾ ಅದು, ಸಳೀತಾ ಇದೆ ಸಿಕ್ಕಾಪಟ್ಟೆ. ಏನು ಮಾಡೋಕ್ಕಾಗ್ತಾ ಇಲ್ಲ. ಆಲ್ರೆಡಿ ಇವಾಗಷ್ಟೇ ಜಸ್ಟ್ ಒಂದು 4 ಗಂಟೆ ಹಿಂಗೆ ಬಂದು ಯಾರೋ ಇನ್ನೊಬ್ಬರು ಬ್ಲೌಸ್ ಕೊಟ್ಟೋದ್ರು ಒಂದೆರಡು ಸ್ಟಿಚ್ ಮಾಡಿ ಅಂತ.
ಚಂದ.
ಸೊ ಅದ್ರ ಕೂಡ ಹೊಲಿಬೇಕು, ಒಂದು ವಾರದಲ್ಲಿ ಕೊಡೋಕೆ ಹೇಳಿದ್ದಾರೆ. ಸೊ ಅದು ಕೂಡ ಕೊಡಬೇಕು. ಸೊ ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಓಕೆ, ಕಾಲು ಕೆಳಗೆ ಇಡಕ್ಕೆ ಬರ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಅದರಲ್ಲೂ
ಇದು
ಇವಾಗ ಹಸ್ಬೆಂಡ್ ಊರಿಗೆ ಹೋದರು. ಅಂದರೆ ನಾಳೆ ನಾಡಿದ್ದು ಆ ನಾಡಿದ್ದೆಲ್ಲ ರಜೆ ಇದೆಯಲ್ವಾ, ಸೊ ಅದಕ್ಕೆ ಊರಿಗೆ ಹೋಗಿದ್ದಾರೆ. ಇದು ಮನ್ವಿತಿ ಕೊಡಿಸಿದ್ದೀನಿ ನಾನು, ಅದನ್ನ ತೋರಿಸಿ ತೋರಿಸು ಮಮ್ಮಿ ಅಂತ ಹೇಳ್ತಾ ಇದ್ದಾನೆ. ಇದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಅವನು ಈ ಚಿಂಟು ಟಿವಿಲೆಲ್ಲ ನೋಡ್ತಾ ಇದ್ದ. ಸೊ ಇಟ್ಕೊಳ್ಳೋದು ನನಗೂ ಕೊಡಿಸು ಅಂತ ಇದ್ದ. ತುಂಬ ದಿನ ಆಸೆ ಇರೋದು ಒಂದು 50 ರುಪೀಸ್ ಅಷ್ಟೇ ಕೊಡಿಸಿದ್ದೆ. ಸೊ ಅದನ್ನ ತೋರಿಸು ಅಂತ ಹೇಳ್ತಾ ಇದ್ದಾನೆ. ಓಕೆ, ಅದಾದಮೇಲೆ ಇವಾಗ ಸ್ಟಿಚ್ ಕೂಡ ಮಾಡಬೇಕು. ತುಂಬ ತಲೆ ಬಿಸಿ ಆಗ್ತಾ ಇದೆ. ಆ್ಯಂಡ್ ಯಾರೋ ಸ್ಕಿನ್ ಕೇರ್ ರೊಟೀನ್ ಹೇಳಿ, ಅಂದರೆ ಸ್ಕಿನ್ ಕೇರ್ ಯಾವ ಥರ ಮಾಡ್ಕೊಳ್ಳೋದು ಅಂತ. ಸೊ ಅದು ಆಲ್ರೆಡಿ ನಾನಂತೂ ಸುಮಾರು ಟ್ರೈ ಮಾಡ್ತಾ ಇದ್ದೀನಿ. ಅಂದರೆ ಒಂದು ನಾನು ಯಾವಾಗಲೂ ಹೋಮ್ ರೆಮಿಡಿ ಅಂತಂದರೆ ಅರಿಶಿನ ಗಂಧ ಎರಡನ್ನೂ ತೇಯ್ದ್ಬಿಟ್ಟು ಹಚ್ಕೊಳ್ಳೋದ್ರಿಂದ ಅಷ್ಟೇ, ಅಂದರೆ ಸ್ವಲ್ಪ ಫೇಸು ಗ್ಲೋವಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಸೊ ನಾನು ಅದನ್ನೇ ಮಾಡ್ಕೊಳ್ಳೋದು. ಅಂದರೆ ವೀಕ್ಲಿ ಒನ್ ಟೈಮ್ ಎಲ್ಲ 15 ದಿನಕ್ಕೆ ಒಂದ್ಸರಿ. ಇವಾಗಂತೂ ಆಗ್ತಾ ಇಲ್ಲ, ನಿಮ್ಗೆ ಯಾಕೆ ಸುಳ್ಳು ಹೇಳಬೇಕು, ಇವಾಗಂತೂ ರೀಸೆಂಟ್ಲಿ ಆಗ್ತಾ ಇಲ್ಲ. ಸೊ ನಾನು ಒಂದು ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಆಲ್ಮೋಸ್ಟ್ ನಿಮ್ಗೆ ಹೇಳಿದ್ದೆ ನಾನು. ಫೇಸ್ ವಾಶ್ನ ನಾನು ಹಿಮಾಲಯದವ್ರದ್ದು ನೀಮ್ ಫೇಸ್ ವಾಶ್ ಯೂಸ್ ಮಾಡ್ತಾ ಇರೋದು. ಸೊ ಕ್ರೀಮ್ ಬಂದುಬಿಟ್ಟು ಪಾಂಡ್ಸು ತೋರಿಸ್ಬಿಡ್ಲಾ, ಬ್ರೈಟ್ ಬ್ಯೂಟಿ ಅಂತ, ಪಾಂಡ್ಸ್ ಬ್ರೈಟ್ ಬ್ಯೂಟಿ ಅಂತ ಹೇಳಿ ಒಂದು ಚಿಕ್ಕ ಬಾಕ್ಸ್ ಸಿಗುತ್ತೆ. ಅದು ಕೋಲ್ಡ್ ಕ್ರೀಮ್ ಅಲ್ಲ, ಪಾಂಡ್ಸಲ್ಲಿ ನಿಮ್ಗೆ ಕೋಲ್ಡ್ ಕ್ರೀಮ್ ಕೂಡ ಬರುತ್ತೆ, ಕೋಲ್ಡ್ ಕ್ರೀಮ್ ಅಲ್ಲ ಅದು. ಸೊ ಬ್ರೈಟ್ ಬ್ಯೂಟಿ ಅಂದರೆ ಸ್ವಲ್ಪ ಶೈನಿಂಗ್ ಚೆನ್ನಾಗಿ ಕಾಣೋಕ್ಕೆ ಅಂತ ಹೇಳ್ಬಿಟ್ಟು ಅದನ್ನ ಹಚ್ಕೊಂಡಿದ್ದೆ, ಅದನ್ನು ಟ್ರೈ ಮಾಡಿದೆ. ಸೊ ಅದು ತುಂಬ ನನಗೆ ಚೆನ್ನಾಗಿ ಒಪ್ತು, ಚೆನ್ನಾಗಿದೆ. ಆ್ಯಂಡ್ ನಾನು ಏನು ಹೋಮ್ ರೆಮಿಡಿ ಅಂತ ಅಂದರೆ, ಇವಾಗ ತರಕಾರಿ ಕಟ್ ಮಾಡುವಾಗ ಟೊಮೆಟೊ ಆಗಿರ್ಬೋದು, ಟೊಮೆಟೊ ನಾವು ಬೀಜನ ಯೂಸ್ ಮಾಡಲ್ಲ. ನನ್ನ ಹಸ್ಬೆಂಡಿಗೆ ಸ್ವಲ್ಪ ಸ್ಟೋನ್ ಇರೋದ್ರಿಂದ, ಕಿಡ್ನಿ ಸ್ಟೋನ್ ಇರೋದ್ರಿಂದ ನಾನು ಅಷ್ಟೊಂದು ಬೀಜಗಳನ್ನ ಯೂಸ್ ಮಾಡೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ, ಟೊಮೆಟೊದು ಸಿರಪ್ ತೆಗೆದಿಟ್ಟಿರ್ತೀನಲ್ಲ, ಸೊ ಅದನ್ನು ಹಚ್ಕೊಳ್ಳೋದಾಗಿರ್ಬೋದು. ಆಮೇಲೆ ಬಾಳೆಹಣ್ಣು ತಿನ್ನುವಾಗ ಬಾಳೆಹಣ್ಣಿನ ಸಿಪ್ಪೆಲಿ ಇರುತ್ತಲ್ಲ, ಸೊ ಆ ಅಂಶನ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಅಂದರೆ ಸ್ಮ್ಯಾಶ್ ಮಾಡಿ ಹಚ್ಕೊಳ್ಳೋದಾಗಿರ್ಬೋದು. ಆ್ಯಂಡ್ ಈ ಅರಿಶಿನ ಮತ್ತು ಹಸಿ ಅರಿಶಿನ ಮತ್ತು ಗಂಧನ ಎರಡನ್ನೂ ತೇಯ್ದ್ಬಿಟ್ಟು ಚೆನ್ನಾಗಿ ಅದನ್ನು ಒಂಥರ ಏನು ಹೇಳ್ತಾರೆ, ಹಾಲು, ಎಸ್, ಗಂಧ ಮತ್ತು ಅರಿಶಿನ ಎರಡನ್ನೂ ತೇಯ್ದ್ಬಿಟ್ಟು ಅದನ್ನು ಸ್ವಲ್ಪ ಸ್ಕಿನ್ಗೆ ಹಚ್ಕೊಳ್ಳೋದಾಗಿರ್ಬೋದು. ಆ್ಯಂಡ್ ಈ ಹಾಲಿನ ಕೆನೆನ ತೆಗೆದ್ಬಿಟ್ಟು ಅದನ್ನ ಹಾಗೆ ಹಿಂಗೆ ಹಚ್ಕೊಳ್ಳೋದಾಗಿರ್ಬೋದು. ಸೊ ಇದನ್ನೇ ಮಾಡೋದು. ಸೊ ಅದಕ್ಕೆ ನಾನು ಮುಖ ಎಷ್ಟು ಗ್ಲಾಸಿಯಾಗಿ ಕಾಣ್ತಾ ಇದೆ. ಆ್ಯಂಡ್ ನನ್ನ ಮುಖದಲ್ಲಿ ಈ ಪಿಂಪಲ್ಗಳಿರಲ್ಲ. ನಾನೇ ಸುಂದ್ರಿ ಅಂತ ಹೇಳ್ಕೊಳ್ಳೋದಿಲ್ಲ, ಏನಂತಂದರೆ ಯಾವ್ದಾರು ಫಂಕ್ಷನಿಗೆ ಹೋಗಿ ಬಂದರೆ, ಎಲ್ಲಾದರೂ ಚೆನ್ನಾಗಿ ರೆಡಿ ಆದರೆ, ಸೊ ಅದು ಆ್ಯಸ್ ಯೂಶಲಿ ಎಲ್ಲ ಹುಡುಗಿರು ಆಗತ್ತೆ, ನನಗೂ ಕೂಡ ಆಗತ್ತೆ. ಬಿಟ್ಟರೆ ಈ ಪಿಂಪಲ್ಗಳಾಗೋದು, ಅದು ಕಲೆ ಉಳ್ಕೊಳ್ಳೋದು ನನಗಾಗಲ್ಲ. ಸೊ ಮೊನ್ನೆ ರೀಸೆಂಟಾಗಿ ಮದುವೆಗೆ ಹೋಗಿ ಬಂದಲ್ಲ, ಸೊ ಆವಾಗ ಆಗಿದ್ದು. ನೆಕ್ಸ್ಟು ನೀರು ಚೆನ್ನಾಗಿ ಕುಡಿಬೇಕು. ಹೋಮ್ ರೆಮಿಡಿ ಅಂತ ಅಂದರೆ ನೀರು ಸಖತ್ತಾಗಿ ಕುಡಿದಷ್ಟು ಮುಖ ಗ್ಲೋ ಆಗಿ ಬರುತ್ತೆ. ನಾನು ನೀರು ಅಷ್ಟೇ ಕುಡಿಯೋಕ್ಕಾಗಲ್ವಲ್ಲ, ಸೊ ನಾ ಏನು ಮಾಡ್ತೀನಿ ಅಂತ ಅಂದರೆ, ಇದು ಕಾಮಕಸ್ತೂರಿ ಬೀಜನ ಈ ಥರ ನೀರನ್ನ ನೆನೆಸಿಟ್ಕೊಳ್ತೀನಿ, ರಾತ್ರಿ ನೆನೆಸಿಟ್ಕೊಳ್ತೀನಿ, ತಿರ್ಗಾ ಬೆಳಗ್ಗಿಂದ ಸಂಜೆ ತನಕ ಕುಡಿತೀನಿ ಅದನ್ನು. ಇದು ಅದೇ ಖಾಲಿ ಆದಂಗೂ ನಾನು ಆ್ಯಕ್ಚುಲಿ 1.5 ಲೀಟ್ರು ಅಂದರೆ 2 ಲೀಟ್ರ್ ಬಾಟಲ್ ಇದು, 1.5 ಲೀಟ್ರ್ ಆ್ಯಕ್ಚುಲಿ, 1.5 ಲೀಟ್ರ್ ಬಾಟಲು. ಸೊ ಇದ್ರಲ್ಲಿ ಕೂಡ ಮಾಡಿಟ್ಕೊಳ್ತೀನಿ ಇದು, ಮತ್ತು ಅದನ್ನು ಮಾಡಿಟ್ಕೊಳ್ತೀನಿ. ಅದು ನೈಟ್ ಆದರೆ ನೈಟ್ ಕುಡಿದು ಬಿಡ್ತೀನಿ, ಇದು ಇಡೀ ದಿನ ಆಗುತ್ತೆ. ಆ್ಯಂಡ್ ಮಧ್ಯೆ ಮಧ್ಯದಲ್ಲಿ ಊಟ ಆದಮೇಲೆ ನೀರು ಕುಡಿಯೋದಿದ್ದೇ ಇರುತ್ತಲ್ಲ, ಸೊ ನೀರು ಕೂಡ ಕುಡಿತೀನಿ. ಸೊ ಇದರಿಂದನೂ ಕೂಡ ಮುಖ ಇವಾಗ ಬೇಸಿಗೆ ಆಗಿರೋದ್ರಿಂದ ಫುಲ್ ಡ್ರೈ ಆಗುತ್ತೆ ಫೇಸು. ಸೊ ಸ್ವಲ್ಪ ನೀರು ಚೆನ್ನಾಗಿ ಕುಡ್ದಷ್ಟು ಒಳ್ಳೆಯದು ಅಷ್ಟೇ. ನನ್ನ ರಿಕ್ವೆಸ್ಟಿಂಗ್ ಒಂದು ಕಮೆಂಟ್ ಅಂತ ಹೇಳ್ಬೋದು ಲಾಸ್ಟ್ ವ್ಲಾಗ್ಗೆ. ಸೊ ಅದು ಕೂಡ ನಾನು ರಿಪ್ಲೈ ಮಾಡಿದ್ದೀನಿ. ಹಸ್ಬೆಂಡ್ ಊರಿಗೆ ಹೋದ್ರೆ ಆ್ಯಕ್ಚುಲಿ ಅವ್ರನ್ನ ಕಳಿಸ್ಬಿಟ್ಟು ನಾನು ಬಂದ್ವಿ ಇವಾಗ. 4-3 ಡೇಸ್ ಬರೋಲ್ಲ ಅವರು. ನನಗೆ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಜಾಸ್ತಿ ಇದೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಬೇಕು. ಆ್ಯಂಡ್ ಮನ್ವಿತಿಗೆ ಸ್ವಲ್ಪ ಫೀವರ್ ಇದೆ, ಅವನಿಗೆ ಫೀವರ್ ಕಮ್ಮಿನೇ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ಸೊ ಈ ಥರ ಅಪ್ಡೇಟು, ಇನ್ನೂ ಅಪ್ಡೇಟ್ ಜಾಸ್ತಿ ಇದೆ ಕೊಡೋದು ಕೊಡ್ತೀನಿ ಹೋಗ್ತಾ ಹೋಗ್ತಾ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care, love you all.
ಮನ್ವಿತಿಗೆ ಇವಾಗ ಇವಾಗ ಸ್ವಲ್ಪ ಡೈಪರ್ನ ಅವಾಯ್ಡ್ ಮಾಡ್ತಾ ಇದ್ದೀವಿ. ಯಾಕಂತ ಅಂದರೆ ಅವನಿಗೆ ಇನ್ನರ್ ಪಾರ್ಟ್ಸ್ ಆಗಿರ್ಬೋದು, ಎಲ್ಲ ಅಂದರೆ ಪ್ರೈವೇಟ್ ಪಾರ್ಟ್ಸು ಬೆಳವಣಿಗೆ ಆಗೋ ಟೈಮ್ ಇವಾಗ ಚಿಕ್ಕ ವಯಸ್ಸಲ್ಲಿ. ಸೊ ಡೈಪರ್ ಹಾಕ್ತಾಯಿದ್ರೆ ಬೆಳವಣಿಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಡಾಕ್ಟರ್ ರೆಕಮೆಂಡ್ ಮಾಡಿರೋದು. ಹಾಗೆ ಹಸ್ಬೆಂಡಿಗೆ ಅವ್ರ ಕೊಲೀಗ್ ಕೂಡ ಹೇಳಿದ್ದಾನೆ, ಸ್ವಲ್ಪ ಡೈಪರ್ನ ಯೂಸ್ ಮಾಡೋದು ಕಮ್ಮಿ ಮಾಡಿ, ಬೆಳವಣಿಗೆ ಆಗೋ ಟೈಮಲ್ಲಿ ಡೈಪರ್ನ ಡೈಲಿ ಯೂಸ್ ಮಾಡೋದ್ರಿಂದ ನೈಟು ಮಲಗಿದಾಗಲೇ ಬೆಳವಣಿಗೆ ಜಾಸ್ತಿ ಆಗೋದು ಮಕ್ಕಳು. ಸೊ ಅದಕ್ಕೆ ಕಮ್ಮಿ ಮಾಡಿ ಅಂತ ಹೇಳೋದ್ರಿಂದ ನಾವು 2 ಪ್ಯಾಕ್ಸ್ ತಂದಿರೋದು ಹಾಗೇ ಇದೆ, ಅದನ್ನ ಇನ್ನು ಒಡ್ದಿಲ್ಲ. ಎಲ್ಲಾರು ಹೋಗುವಾಗಲೂ ಕೂಡ ನಾನು ಹಾಕಲ್ಲ. ತುಂಬ ಲಾಂಗ್ ಜರ್ನಿ ಇದೆ ಅಂತ ಅಂದಾಗ ಮಾತ್ರ ಯೂಸ್ ಮಾಡ್ತೀನಿ. ಅದು ನೈಟ್ ಟೈಮಲ್ಲಿ ಇವಾಗ ಟೋಟಲಿ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಕವರ್ ಹಾಕ್ಬಿಟ್ಟು ಅದ್ರ ಮೇಲೆ ಬೆಡ್ಶೀಟ್ ಹಾಕಿಬಿಟ್ಟು ಮಲಗಿಸ್ತಿದ್ದೆ. ಸೊ ಕವರ್ ಸ್ವಲ್ಪ ನನಗೆ ಇರಿಟೇಷನ್ ಆಗ್ತಾಯಿತ್ತು, ಅದು ಸೌಂಡ್ ಆಗಿರ್ಬೋದು ಅದೆಲ್ಲ ಇರಿಟೇಷನ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಆನ್ಲೈನಲ್ಲಿ ಒಂದು ಮ್ಯಾಟ್ನ ಆರ್ಡ್ರ್ ಮಾಡಿದೆ. ಇದು ಯೂರಿನ್ ಸೆಕ್ಯೂರ್ಲಿ ಅಂತ ಹೇಳಿ.
ತುಂಬ ಚೆನ್ನಾಗಿದೆ. ಸೊ ನಾನು ಅಂದ್ಕೊಂಡಿದ್ದು ಫಸ್ಟ್ ಆರ್ಡ್ರ್ ಮಾಡುವಾಗ ಹೇಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು. ಇದು ಯಾವುದೇ ಥರ ನಾನು ಪ್ರಮೋಷನ್ ವಿಡಿಯೋ ಅಂತ ಅಲ್ಲ. ಸೊ ನಂಗೆ ತುಂಬಾ ಯೂಸ್ಫುಲ್ ಆಗ್ತಾಯಿದೆ, ಹಾಗೆ ತುಂಬ ಚೆನ್ನಾಗಿದೆ ಈ ಒಂದು ಮ್ಯಾಟ್ ಆಗಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು 2 ಕಲರ್ಸಲ್ಲಿ ಬರುತ್ತೆ, ಅಂದರೆ ಒಂದು ಮ್ಯಾಟಲ್ಲಿ 2 ಕಲರ್ಸ್ ಇದೆ, ಅದನ್ನ ನಾವು ಚೇಂಜ್ ಮಾಡಿಬಿಟ್ಟು ಹಾಕ್ಬೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಇದು ಜಾಸ್ತಿ ಏನಿಲ್ಲ, 160 ರುಪೀಸ್ ಏನೋ. ಸೊ ನೆಕ್ಸ್ಟ್ ಟೈಮ್ ಇನ್ನೊಂದು ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ವಾಶ್ ಮಾಡಿದರೆ ಅದು ಬೇಕಾಗುತ್ತೆ ಅಂತ. ಇದು ವಾಷಬಲ್, ಇದು ಪ್ಲಾಸ್ಟಿಕ್ ಟೈಪ್ ಇರುತ್ತೆ, ಫೈಬರ್ ಶೀಟು, ರಬ್ಬರ್ ಶೀಟ್ ಥರ. ಸೊ ಏನೂ ಆಗಲ್ಲ. ಲಾಸ್ಟ್ ಟೈಮ್ ನಾನು ಮನ್ವಿ ಚಿಕ್ಕವನಿದ್ದ ತೊಗೊಂಡಿದ್ದು, ಅಂದರೆ ಚಿಕ್ಕವನಿದ್ದಾಗ ಕೂಡ ನಾವು ಡೈಪರ್ ಯೂಸ್ ಮಾಡ್ತಿರ್ಲಿಲ್ಲ. ಇತ್ತೀಚೆಗೆ 1 ಇಯರ್, ಅವನು 1 ಇಯರ್ ಆದಮೇಲಿಂದ ನಾವು ಡೈಪರ್ಸ್ನ ನೈಟ್ ಯೂಸ್ ಮಾಡ್ತಾ ಇರೋದು. ನೈಟು ಅಂದರೆ 1 ಇಯರ್ ಒಳಗಡೆ ನಾವು ಡೈಲಿ ನೈಟು ಪ್ಯಾಂಟಲ್ಲೇ ಮಲಗಿಸ್ತಿದ್ದಿದ್ದು, ಯಾವುದೇ ಥರ ಡೈಪರ್ ಯೂಸ್ ಮಾಡ್ತಿರಲಿಲ್ಲ. ಸೊ ಅದಕ್ಕೆ ಇತ್ತೀಚೆಗೆ ಮಾಡ್ತಾ ಇದ್ದೀನಲ್ಲ. ಸೊ ಆ ಲಾಸ್ಟ್ ಟೈಮ್ ತೊಗೊಂಡಿರೋ ಫೈಬರ್ ಶೀಟ್ ಹೆಂಗಂತ ಅಂದರೆ ಸ್ಕಿನ್ ಔಟ್ ಆಗೋದು ಅದು ಫೈಬರ್ ಶೀಟು. ಸೊ ಇದು ಯಾವುದೇ ಥರ ಸ್ಕಿನ್ ಔಟ್ ಏನೂ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಫುಲ್ ನಾನು ಎಷ್ಟು ಚಿಕ್ಕದಾಗಿ ಬಂದುಬಿಟ್ರೆ ಏನಪ್ಪ ಅಂದ್ಕೊಂಡ್ವಿ, ಬಟ್ ಅವನು ಎಷ್ಟು ಸ್ಪೇಸಸ್ ಬಂದು ಮಲಗ್ತಾನೆ ಅಷ್ಟು ಸ್ಪೇಸ್ ಚೆನ್ನಾಗಿದೆ, ಅಂದರೆ ಅಷ್ಟು ಸ್ಪೇಸಸ್ ಅಷ್ಟು ಅಗಲ ಚೆನ್ನಾಗಿದೆ ಇದು. ಬಟ್ ಪರವಾಗಿಲ್ಲ ಅನ್ನಿಸ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸ್ವಲ್ಪ ದೊಡ್ಡದಾಗೂ ಇದೆ. ಇದೆಷ್ಟು ಅಂತಂದರೆ ಅದೇ 160 ಅಬೋ, 160 ಇರಬೇಕು ಅಷ್ಟೇ. ಒಂದು ತೊಗೊಂಡೆ, ಇನ್ನು ನೆಕ್ಸ್ಟ್ ಟೈಮ್ ಇನ್ನೊಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. 2 ಆಗಿಬಿಟ್ರೆ ಒಳ್ಳೆಯದು, ಊರಲ್ಲಿ ಒಂದು ಇಟ್ಬಿಟ್ರೆ ಊರಿಗೆ ಹೋದಾಗತ್ತೆ ಅಂತ.
ಹಾಂ, ಓ ಕಾಯ
ಹಾಗೆ ಮಕ್ಕಳೆಲ್ಲ ಹೋಳಿ ಆಡ್ತಾಯಿದ್ರು, ನೋಡ್ಕೊಳ್ಳಿ.
ಚಿತ್ರಾನ್ನ. ಹೌದಾ? ಹಾಂ, ಹಚ್ಚು. ಎದ್ದು ನಿಂತ್ಕೊಳ್ರಿ ಇಬ್ರು. ಹ್ಞೂ, ಹಚ್ಚು ಹಚ್ಚು. ಸೊ ಸ್ವಲ್ಪ ಕಣ್ಣಿಗೆ ಹಾಕ್ಬಾರ್ದು, ಕಣ್ಣು ಮುಚ್ಚು ವೀಕ್ಷ, ಅವನಿಗೆ ಗೊತ್ತಾಗಲ್ಲ. ಉಯ್ಯು. ಹಾಂ, ಈ ಕಡೆ ತಿರುಗ್ರಿ ಇಬ್ರು. ಅವನ ನೋಡಿ ಈ ಕಡೆ. ಏಯ್ ಏಯ್, ನೆಲ ಕೊಡಿಬೇಡ ಅದನ್ನ.
ಮಾಡಿಲ್ಲ.
ಮೊನ್ನೆ ನೋಡಕ್ತಿದಿ ನೋಡಲ್ಲಿ ಬಾ. ಎಲ್ಲ ಆಗ್ತಿದೀಯೋ?
ನಾನು ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ದಿನಕ್ಕೆ ಒಂದಂತೂ ಅಂದರೂ ಮಾಡೇ ಮಾಡ್ತೀನಿ, ವಾರಕ್ಕೆ ಒಂದು 5ರಿಂದ 6 ಅಂತೂ ಮಾಡೇ ಮಾಡ್ತೀನಿ. ಸೊ ಅದು ಎಷ್ಟು ಬರುತ್ತೆ ಅಷ್ಟು ದಿನಕ್ಕೆ ಒಂದಂತೂ ಮಾಡ್ತೀನಿ. ನೈಟೆಲ್ಲ ನನಗೆ ಡೇ ಕುತ್ಕೊಂಡು ಹೊಲಿಯೋಕ್ಕಾಗಲ್ಲ ಅಂದರೂ ನೈಟ್ ಅಂತೂ ಕುತ್ಕೊಂಡು ಹೊಲಿದೇ ಹೊಲಿತೀನಿ. ಸೊ ನೈಟ್ ಟೈಮಲ್ಲೇ ನನಗೇನೋ ಒಂಥರ ಫ್ರೆಶ್ ಮೂಡ್ ಅನಿಸುತ್ತೆ ಸ್ಟಿಚ್ ಮಾಡಲಿಕ್ಕೆ. ಸೊ ಅದಕ್ಕೆ ಆಗಿರ್ಬೋದು. ಆನಂತರ ಈ ಪೈಪಿಂಗ್, ಮೇಯ್ನಾಗಿ ಪೈಪಿಂಗ್ ನಂಗೆ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಂಗೆ ಸಖತ್ ಖುಷಿ ಇದೆ. ಸೊ ಇದೆಲ್ಲ ರೆಡಿ ಆದಮೇಲೆ ಬ್ಲೌಸು ಯಾವುದ್ಯಾವುದು ಯಾವ ಥರ ಪೈಪಿಂಗ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ ಅಂತ ಫುಲ್ಲಾಗಿ ತೋರಿಸ್ತೀನಿ, ಓಕೆನಾ. ಹಾಗೆ ಒಂದು ಬರ್ಡೇ ಪಾರ್ಟಿ ಇತ್ತು ಅಂತ ಬಂದ್ವಿ. ನಮ್ಮದು ಗೊತ್ತಿದ್ದವ್ರೆ ಸಿಸ್ಟರ್ದು, ಅವ್ರ ಸಿಸ್ಟರ್ ಮಗಳದು ಬಂದ್ವಿ. ಚೆನ್ನಾಗಾಯಿತು ಪಾರ್ಟಿ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಮನೇಲೇ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಹನಿ ಕೇಕ್ ತೊಗೊಂಬಂದಿದ್ರು. ಈ ಮಾಮೂಲಿ ಕೇಕ್ ಆದರೆ ಸ್ವಲ್ಪ ಚೆನ್ನಾಗಿರಲ್ಲ, ಅಂದರೆ ಅದು ಮಾಮೂಲಿ ತಿನ್ನಂಗಿರುತ್ತದೆ. ಹನಿ ಕೇಕ್ ತೊಗೊಂಬಂದ್ರು, ಸಖತ್ತಾಗಿತ್ತು ಮಾತ್ರ. ಆಮೇಲೆ ಪಲಾವು, ಮೊಸರು ಬಜ್ಜಿ, ಕೇಸರಿ ಭಾತೆಲ್ಲ ಮಾಡಿದರು. ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು ಎಲ್ಲನೂ. ಸೊ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲ ಅಂದರೆ ಸ್ವಲ್ಪ ಸಾಂಗ್ಸ್ ಎಲ್ಲ ಬರ್ತಾಯಿತ್ತು, ಬರ್ಡೇ ಸಾಂಗ್ಸ್, ಅದಕ್ಕೋಸ್ಕರ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಎಲ್ಲರಿಗೂ ಗೊತ್ತು. ವಿಡಿಯೋ ಮಾಡ್ತಾ ಇರುವಾಗ ಯೂಟ್ಯೂಬ್ ಮಾಡು, ಹಾಕು, ಏನು ತೊಂದರೆ ಇಲ್ಲ, ನಮ್ಮದೇನು ಆ ಥರ ಏನಿಲ್ಲ ಅಂತ. ಕೆಲವೊಬ್ಬರು ಎಷ್ಟು ಅಂದರೆ ಹೇಳ್ತಾರೆ, ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಂದರೆ, ಇನ್ನು ಕೆಲವರು ನಾನು ಈ ವಿಡಿಯೋ ಮಾಡ್ಕೊಂಡು ಎಲ್ಲಿ ಅವ್ರನ್ನ ನಾನು ನನ್ನ ವಿಡಿಯೋದಲ್ಲಿ ನಿಜ ಯಾರು ಬಂದ್ರೂ ಅವ್ರ ಬಗ್ಗೆ ಕೆಟ್ಟ ಕಮೆಂಟ್ ಆಗಿರ್ಬೋದು ಯಾವುದೂ ಬಂದಿಲ್ಲ. ಜಾಸ್ತಿ ವ್ಯೂಸ್ ಬಂದರೆ ಏನಾದರೂ ಮಾತಾಡ್ಬೋದು, ಬಟ್ ವ್ಯೂಸೇ ಜಾಸ್ತಿ ಬರ್ತಾಯಿಲ್ಲ. ಅದರಲ್ಲೂ ಈ ವಿಡಿಯೋ ಮಾಡ್ತಾಯಿದ್ರೆ ಸಾಕು, ಏನು ಕ್ರೈಮ್ ಮಾಡೋ ಥರ ಓಡೋಗ್ಬಿಡ್ತಾರೆ, ಆಮೇಲೆ ಮಾಡಬೇಡ ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲಪ್ಪ, ಏನು ಮೆಂಟಾಲಿಟಿನೋ ಗೊತ್ತಿಲ್ಲ. ಅಂದರೆ ನನಗೆ ಪರ್ಸ್ನಲಿ ಅವ್ರವ್ರ ಇಷ್ಟ, ಅದು ಬರೋದು ಬಿಡೋದು ಅವ್ರ ಇಷ್ಟ. ಬಟ್ ಅದರಲ್ಲಿ ಏನಿದೆ ಅಂತ ನಿಜ ಸೀರಿಯಸ್ಲಿ ನನಗೆ ಗೊತ್ತಿಲ್ಲ. ಒಂದು ಪ್ಲ್ಯಾಟ್ಫಾರ್ಮ್, ಒಂದು ಸೋಷಿಯಲ್ ಮೀಡಿಯಾ ಅಂತ ಅಂದರೆ ಏನು ಅದರಲ್ಲಿ ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ಬಟ್ ನನ್ನ ವ್ಲಾಗ್ಸಲ್ಲಿ ನೀವು ನೋಡ್ದಂಗೆ ಕೆಟ್ಟದ್ದು ಏನೂ ತೋರಿಸಲ್ಲ ನಾನು, ಕೆಟ್ಟದ್ದು ಏನು ಹೇಳೋದು ಇಲ್ಲ. ನನ್ನ ಫ್ಯಾಮಿಲಿ ಏನಿದೆ, ನನ್ನ ಆ್ಯಕ್ಟಿವಿಟೀಸ್ ಏನು, ನನ್ನ ಲೈಫ್ ಸ್ಟೈಲ್ ಏನು, ಅದು ಮಾತ್ರ ತೋರಿಸ್ತೀನಿ. ನಾನು ಎಲ್ಲಾರು ಈಚೆ ಹೋದಾಗೇನು, ನಾನು ನೋಡಿ ಲಾಸ್ಟ್ ಟೈಮ್ ಊರಿಗೆ ಮದುವೆಗೆ ಹೋದಾಗ ಕೂಡ ಅಷ್ಟೇ, ಬೇಡ ಅಂದರೆ ನಮ್ಮ ಊರದು, ನನ್ನ ಗಂಡನ ಮನೆ ಊರು. ಸೊ ಅಲ್ಲಿ ಎಷ್ಟು ಹೆಂಗಿದ್ರೂ ಸಾಕಾಗಲ್ಲ. ಒಂದು ಊರು ಸೊಸೆ ಅಂತ ಅಂದಮೇಲೆ ಯಾವ ಥರ ಇರಬೇಕೋ ಆ ಥರ ಇರಬೇಕು. ಸೊ ನಾನು ಆ ಥರನೇ, ಬೇಡ ವೀಡಿಯೋ ಮಾಡೋದು ಬೇಡ ಅಂತ ನನಗೆ ನಾನೇ ಅಂದ್ಕೊಂಡು, ಯಾರೂ ಹೇಳಲಿಲ್ಲ, ಬಟ್ ನಾನು ನಾನೇ ಅಂದ್ಕೊಂಡೆ ಬೇಡ ವೀಡಿಯೋ ಮಾಡೋದು, ಸುಮ್ಮನೆ ಯಾರಾದರೂ ನನ್ನ ವೀಡಿಯೋದಲ್ಲಿ ಬಂದು ಅವ್ರ ಆಮೇಲೆ ನನಗೆ ನನ್ನ ವೀಡಿಯೋದಲ್ಲಿ ತೋರಿಸ್ಬಿಟ್ಟಿಯಾ ಅಂತ ಹೇಳೋದು ಬೇಡ. ಸ್ವಲ್ಪ ಅವಾಯ್ಡ್ ಮಾಡಿದೆ, ನಂಗೆ ನಾನೇ ಅವಾಯ್ಡ್ ಮಾಡಿದೆ. ಸೊ ನಾವು ಊರಿಗೆ ಹೋದಾಗ್ಲೂ ಅಷ್ಟೇ, ಹೇಗಿರಬೇಕು, ಊರು ಸೊಸೆಯಾಗಿ ಹೇಗಿರಬೇಕು ಹಾಗೇ ಇರ್ತೀನಿ. ಬ್ಯಾಂಗ್ಳೂರು ಬಂದಮೇಲೆ ಹೇಗಿರಬೇಕು ಹಾಗೇ ಇರ್ತೀನಿ. ಸೊ ಅದು ನನಗೆ ಗೊತ್ತು, ನನ್ನ ಹಸ್ಬೆಂಡ್ಗೆ ಗೊತ್ತು, ನಮ್ಮ ಅತ್ತೆಗೆ ಗೊತ್ತು. ಬಿಟ್ಟರೆ ಯಾರಿಗೆ ನಾನು ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ. ಸೊ ನನಗೆ ನನ್ನ ಫ್ಯಾಮಿಲಿಯವ್ನು ಚೆನ್ನಾಗಿದ್ದರೆ ಸಾಕು, ಬೇರೆ ಏನಿಲ್ಲ. ಸೊ ಏನೇ ಒಂದು ಮ್ಯಾಟ್ರ್ ಬರಲಿ, ಇದೇ ಮ್ಯಾಟ್ರಿಗೆ ಹೋಗುತ್ತೆ. ಸೊ ಅದೆಲ್ಲ ಬೇಡ ಇವಾಗ. ಸೊ ಇವರೆಲ್ಲ ತುಂಬ ಸಪೋರ್ಟಿವ್ ಆಗಿ ಮಾಡು ಮಾಡು ವೀಡಿಯೋ ಮಾಡು, ಹಾಕು, ಏನಾಗಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸಖತ್ ಖುಷಿ ಆಯಿತು ನನಗೆ. ಸೊ ಹಾಗೆ ವೀಡಿಯೋ ಮಾಡಿದೆ. ಮನ್ವಿತ್ ಅಂತ ಅವಳ ಪಕ್ಕ ನಿಂತ್ಕೊಂಡಿದ್ದ. ಅವಳು ಅಂದರೆ ಇಲ್ಲಿ ಆಟ ಆಡೋಕ್ಕೆಲ್ಲ ಬರ್ತಾಳೆ ಅವನ ಜೊತೆಗೆ. ಆಮೇಲೆ ಇವಳೆ ಅಕ್ಕನ ಮಗಳು ಅನ್ನಲ್ಲ, ಇವಳದೇ ಬರ್ಡೇ ಇವತ್ತು. ಅವಳ ಜೊತೆನೇ ನಿಂತ್ಕೊಂಡು ಅವಳ ಜೊತೆನೇ ಕೇಕೆಲ್ಲ ಕಟ್ ಮಾಡಿ ಸೊ ಸಖತ್ ಖುಷಿ ಆಗ್ಬಿಟ್ಟ ಮನುನು. ಸೊ ಎಲ್ಲರೂ ತುಂಬ ಜನ ಬಂದಿದ್ದರು, ಸಖತ್ ಖುಷಿ ಆಯಿತು. ಅಕ್ಕನ ಫ್ರೆಂಡ್ಸೇ ಜಾಸ್ತಿ ಬಂದಿದ್ದರು, ಇವರೇ ಅಕ್ಕ ಅಂದರೆ ಅವ್ಳ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಚೆನ್ನಾಗಿತ್ತು, ಏನೋ ಒಂಥರ ತುಂಬ ಚೆನ್ನಾಗಾಯಿತು. ಆಮೇಲೆ ಊಟಕ್ಕೆಲ್ಲ ಮಾಡಿಸಿದ್ರು, ಪಲಾವ್, ಮೊಸರು ಬಜ್ಜಿ ಆಗಿರ್ಬೋದು ಆ್ಯಂಡ್ ಕೇಸರಿ ಭಾತ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದರು. ಸಖತ್ತಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಬಂದ್ವಿ.
ನೆಕ್ಸ್ಟ್ ತಿನ್ಸೆ.
ಸರ್ಪ್ರೈಸ್! ಏನದು?
ಮಾವಿನಕಾಯಿ.
ಮಾವಿನ ಹಣ್ಣು.
ಮಾವಿನ ಹಣ್ಣು.
ಫಸ್ಟ್ ಮಾವಿನ ಹಣ್ಣು. ಚೆನ್ನಾಗಾಯ್ತಾ? ಚೆನ್ನಾಯ್ತಾ ಬಂಗಾರ? ಈ ವರ್ಷದ ಮೊದಲನೇ ಮಾವಿನ ಹಣ್ಣು ಅದೇ ನಮ್ಮ ಅಪೋಸಿಟ್ ಮನೆಯಲ್ಲಿ ಇತ್ತು. ಮರದ ಫುಲ್ ಕಾಯಿ ಇತ್ತು. ಅದು ಫಸ್ಟ್ ಇದು ಅಂದರೆ ಅದು ಸೀಸನ್ನು ಒಂದು ಅಂದರೆ ಸೀಸನ್ ಏನಿಗೆ ಬಿಡಲ್ಲ ಅದು, ಅಂದರೆ ಎವ್ರಿ ಇಯರಿಗೆ 2 ಟೈಮ್ಸ್ 3 ಟೈಮ್ಸ್ ಇರುತ್ತೆ. ಸೊ ಅದು ಫಸ್ಟು ಮಾವಿನ ಹಣ್ಣು ಮನ್ವಿತ್ ತಿಂತಾ ಇರೋದು. ಇವಾಗಷ್ಟೇ ಜಸ್ಟ್ ಬಿತ್ತು ಮೇಲಿಂದನೇ, ಹೊರಗಡೆ ಇದ್ದಾಗ ಬಿತ್ತು. ಅದಕ್ಕೋಸ್ಕರ ಮನ್ವಿತಿಗೆ ವಾಶ್ ಮಾಡಿ ಸಿಪ್ಪೆಲ್ಲ ತೆಗೆದುಕೊಟ್ಟಿದ್ದೀನಿ ತಿನ್ನೋಕ್ಕೆ ಅಂತ. ಅವನಿಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ ಮಾವಿನ ಹಣ್ಣು. ಚೆನ್ನಾಯ್ತಾ?
ಅಮ್ಮ ಸಿಪ್ಪೆ ತೆಗಿದ್ಯಾ?
ಸಪ್ಪಿ ತೆಗ್ದನ್ ಬಂಗಾರ, ಅದೆಲ್ಲ ತಗೋ, ಅದು ಬಿಟ್ಟು ತಿನ್ನು ಕರೆಕ್ಟಾಗಿ.
ಇಲ್ಲಿ.
ಆ್ಯಂಡ್ ಇನ್ನೊಂದು ನನಗೆ ಒಂದು ಆ್ಯಕ್ಚುಲಿ ಅಂದರೆ ಡೈಲಿ ಯೂಸ್ ಥರ ಪ್ಯಾಂಟ್ ಬೇಕಾಗಿತ್ತು. ಆ್ಯಕ್ಚುಲಿ ನಾನು ವಿಶಾಲ್ ಮಾರ್ಟು ಅಲ್ಲೆಲ್ಲ ನೋಡಿದೆ, ಬಟ್ ಈ ಥರ ನಂಗೆ ಪ್ಯಾಂಟ್ ಸಿಗಲಿಲ್ಲ. ಸೊ ಅದಕ್ಕೆ ಇವಾಗ ಜಸ್ಟ್ ಜಸ್ಟ್ ಬಂತು ಇದು, ತಗೊಂಡು ನೋಡೋಣ ಅಂತ. ಓಕೆ, ಡಿಮಾರ್ಟಲ್ಲಿ ಆಮೇಲೆ ವಿಶಾಲ್ ಮಾರ್ಟಲ್ಲೆಲ್ಲ ನೋಡಿದೆ, ಬಟ್ ಈ ಥರ ಪ್ಯಾಂಟ್ ಸಿಗಲಿಲ್ಲ. ನಾನು ಹಾಗೆ ಸ್ಕ್ರೋಲ್ ಮಾಡುವಾಗ ನನಗೆ ಫ್ಲಿಪ್ಕಾರ್ಟಲ್ಲಿ ಒಂದು ಪ್ಯಾಂಟ್ ಇಷ್ಟ ಆಯಿತು, ಡೈಲಿ ಯೂಸ್ ಪ್ಯಾಂಟ್ ಥರನೇ. ಸೊ ಅದಕ್ಕೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಅದು ಬಂದಿದೆ, ನೋಡ್ಬೋದು, ಜಸ್ಟ್ ಬಂತು. ಸೊ ಅದು ಕೂಡ ತೋರಿಸ್ತೀನಿ ನಿಮಗೆ.
ಅಮ್ಮ ಅದು ಪ್ಯಾಕ್ ಮಾಡೋಣ.
ಪ್ಯಾಕ್
ಈ ಕಡೆ ಕೊಡು.
ಏನು ಲೈಟ್ ಆ ಥರ ಬರ್ತದೆ. ಕ್ವಾಲಿಟಿ ಹೇಗಿದೆ ಗೊತ್ತಿಲ್ಲ, ಕಾಟನ್ ಅಂತ ಹೇಳಿದ್ರು. ಸೈಡ್ ವಾವ್, ಆ್ಯಕ್ಚುಲಿ ಇದು ಡೈಲಿ ಯೂಸ್ಗೆ. ನಾನಿವಾಗ ಒಂದು ಆಲ್ರೆಡಿ ಈ ಥರ ಪ್ಯಾಂಟ್ನ ಹಾಕ್ತೀನಿ, ಅದಕ್ಕೆ ಅಂತಲೇ ತಗೊಂಡೆ. ಈ ಥರ ಪ್ಯಾಂಟ್ ಇರಲಿ ಅಂತಲೇ ತಗೊಂಡಿದ್ದು. ಕಾಟನ್.
ವಿಡಿಯೋ ಅಲ್ಲ.
ಎತ್ಕೊ ಹಂಗೆ ಹೇಳ್ಕ ಮಮ್ಮಿ ನೋಡಿ ತೋರಿಸು. ಕೈ ಅಡ್ಕೊಂಡು.